ಸ್ವಾಗತ GK quiz guide K channel. ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಯ್ತಾ ಸಬ್ಸ್ಕ್ರೈಬ್. ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ಬ್ರಿಟಿಷರು ಭಾರತವನ್ನು ಎಷ್ಟು ವರ್ಷಗಳ ಕಾಲ ಆಳಿದ್ದರು? ಆಪ್ಷನ್ಸ್ ಎ 100 ವರ್ಷಗಳು, ಬಿ 200 ವರ್ಷಗಳು, ಸಿ 300 ವರ್ಷಗಳು, ಡಿ 500 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಬಿ 200 ವರ್ಷಗಳು. ಬ್ರಿಟಿಷರು ಭಾರತವನ್ನು 200 ವರ್ಷಗಳವರೆಗೆ ಆಳಿದ್ದರು. ಎರಡನೇ ಪ್ರಶ್ನೆ, ಏರೋಪ್ಲೇನ್ನಲ್ಲಿ ಎಷ್ಟು ಇಂಜಿನ್ಗಳಿವೆ? Options A 2 engine, B 4 engine, C 1 engine, D 3 engine. ಸರಿಯಾದ ಉತ್ತರ ಆಪ್ಷನ್ ಡಿ 3 ಇಂಜಿನ್. ಏರೋಪ್ಲೇನ್ನಲ್ಲಿ 3 ಇಂಜಿನ್ಗಳಿವೆ. ಮೂರನೇ ಪ್ರಶ್ನೆ, ಹೆಚ್ಚಾಗಿ ಈರುಳ್ಳಿ ಬೆಳ್ಳುಳ್ಳಿ ಸೇವಿಸುವುದರಿಂದ ಏನಾಗುತ್ತದೆ? ಆಪ್ಷನ್ಸ್ ಎ ಕೋಪ ಹೆಚ್ಚುತ್ತದೆ, ಬಿ ಜೀರ್ಣ ಶಕ್ತಿ ಹೆಚ್ಚುತ್ತದೆ, ಸಿ ರಕ್ತ ಹೆಚ್ಚುತ್ತದೆ, ಡಿ ಕರುಳು ಸೋಂಕು ನಿವಾರಣೆ. ಸರಿಯಾದ ಉತ್ತರ ಆಪ್ಷನ್ ಎ ಕೋಪ ಹೆಚ್ಚುತ್ತದೆ. ವೈಜ್ಞಾನಿಕವಾಗಿ ಈರುಳ್ಳಿ ಬೆಳ್ಳುಳ್ಳಿಯ ಅತಿಯಾದ ಸೇವನೆ ಕೋಪವನ್ನು ಹೆಚ್ಚಿಸುತ್ತದೆ ಹಾಗೂ ಮನಸ್ಸು ಮತ್ತು ದೇಹದ ಮೇಲೆ ನಿದ್ರಾಜನಿಕ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ನಾಲ್ಕನೇ ಪ್ರಶ್ನೆ, ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣಕ್ಕೆ ಅತಿ ಹೆಚ್ಚು ದೇಣಿಗೆ ನೀಡಿದವರು ಯಾರು? Options A Modiji, B Champarai, C Morari Bapu, D Darshan. ಸರಿಯಾದ ಉತ್ತರ ಆಪ್ಷನ್ ಸಿ ಮೊರಾರಿ ಬಾಪು. ರಾಮ ಮಂದಿರ ನಿರ್ಮಾಣಕ್ಕೆ 5,000 ಕೋಟಿ ದೇಣಿಗೆ ಬಂದಿದ್ದು, ಅದರಲ್ಲಿ ಅತಿ ಹೆಚ್ಚು ದೇಣಿಗೆ ನೀಡಿದ ವ್ಯಕ್ತಿ ಮೊರಾರಿ ಬಾಪು. 11.3 ಕೋಟಿ ರೂಪಾಯಿಯನ್ನು ದಾನ ನೀಡಿದ್ದಾರೆ. ದೇಶದ ರಾಮಕಥಾ ವಚನಕಾರರಲ್ಲಿ ಮೊರಾರಿ ಬಾಪು ಒಬ್ಬರು. ಅವರು ಭಾರತ ಸೇರಿದಂತೆ ವಿಶ್ವದಾದ್ಯಂತ ವಿವಿಧ ದೇಶಗಳಲ್ಲಿ ರಾಮಕಥೆಯನ್ನು ಆಯೋಜಿಸುತ್ತಾರೆ. ಮೊರಾರಿ ಬಾಪು ಅವರ ಸಂಪೂರ್ಣ ಹೆಸರು ಮೊರಾರಿದಾಸ್ ಪ್ರಭುದಾಸ್ ಹರಿಯಾನಿ. ಮೊರಾರಿ ಬಾಪು ಅವರ ಕತೆಗಳ ಮೂಲಕ ವರ್ಷದಲ್ಲಿ 300 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಸಂಪಾದಿಸುತ್ತಾರೆ. ಅವರು ಗಳಿಸಿದ ಹಣವನ್ನು ದಾನ ಮಾಡುತ್ತಾರೆ. ಸರಳ ರೀತಿಯ ಜೀವನ ನಡೆಸುತ್ತಾರೆ. ಐದನೇ ಪ್ರಶ್ನೆ, ನಿದ್ರೆಯ ಕೊರತೆಯಿಂದ ಆರೋಗ್ಯದ ಮೇಲೆ ಯಾವ ದುಷ್ಪರಿಣಾಮಗಳು ಬೀರುತ್ತವೆ? ಆಪ್ಷನ್ಸ್ ಎ ಮಧುಮೇಹ, ಬಿ ಹೃದಯ ಸಂಬಂಧಿ ಕಾಯಿಲೆ, ಸಿ ಅಸ್ವಸ್ಥತೆ, ಡಿ ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ರಾತ್ರಿ ಊಟದ ನಂತರ ಬಾಳೆಹಣ್ಣು ಜೊತೆಗೆ ಜೀರಿಗೆ ಪುಡಿ ಸೇವಿಸುವುದರಿಂದ ಚೆನ್ನಾಗಿ ನಿದ್ರೆ ಬರುತ್ತದೆ. ಹಿಂದಿನ ಸಂಚಿಕೆಯಲ್ಲಿ ಕೇಳಿರುವ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ. ಸರಿಯಾದ ಪದ ಜೋಡಿಸಿ. ಸರಿಯಾದ ಉತ್ತರ ಏಕಲವ್ಯ. ಸರಿ ಉತ್ತರ ಕೊಟ್ಟವರಿಗೆ ಧನ್ಯವಾದಗಳು. ಇಂದಿನ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ. ಸರಿಯಾದ ಉತ್ತರ ಕಮೆಂಟ್ ಮಾಡಿದವರ ಹೆಸರನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋಗೆ ಮೆಚ್ಚುಗೆಯ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. Love you all, take care.